ಹಲೋ, ಹಾಯ್, ನಮಸ್ತೆ. ನೋಡಿ, ಜೋಳವನ್ನು ಎಷ್ಟು ಹಾಳು ಮಾಡಿದ್ದಾವೆ ಅಂತ. ಈ ಥರ ಹಾಳು ಮಾಡಿದ್ರೆ ಹೆಂಗೆ ಬದುಕೋದು ರೈತರು? ಸೊ ಇದೇ ಥರ ದೇಶವನ್ನು ಹಾಳು ಮಾಡೋದಕ್ಕೆ ಕೆಲವರು ಹೊರಟಿದ್ದಾರೆ. ಸೊ ಅವ್ರಿಗೆ ಮತವಂತೂ ದಯವಿಟ್ಟು ಹಾಕಬೇಡಿ. ದೇಶವನ್ನು ಉಳಿಸೋಂಥವ್ರಿಗೆ, ರೈತರನ್ನು ಉಳಿಸೋಂಥವ್ರಿಗೆ, ಇಂಥವ್ರಿಗೆ ಮತವನ್ನು ಹಾಕ್ಬೇಕು ನೀವು. ದಯವಿಟ್ಟು ಅದೊಂದು ನೆನಪಲ್ಲಿ ಇಟ್ಕೊಂಡಿರಿ, ಗಮನದಲ್ಲಿ ಇಟ್ಕೊಂಡಿರಿ. ಈ ಥರ ಹಂದಿ ಲೂಟಿ ಮಾಡಿರೋದು ಎಲ್ಲಿ ಗೊತ್ತಾ? ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು, ಶನಿವಾರಸಂತೆ ಹೋಬಳಿ ಹತ್ರ, ನಿಯರ್ ಬೆಟ್ಟದಹಳ್ಳಿ, ಹಂಡ್ಲಿ ಹತ್ರ ಬೆಟ್ಟದಹಳ್ಳಿ ಅಂತೇಳಿ. ಸೊ ಅಲ್ಲಿ ಜೋಳವನ್ನು ಪಾಪ ರೈತರು ಹಾಕಿರೋದು ನೋಡಿ, ಎಷ್ಟು ಹಂದಿಗಳು ಲೂಟಿ ಮಾಡಿ ಫುಲ್ ಕಂಪ್ಲೀಟ್ ನಾಶ. ಇದಕ್ಕೆ ಅರಣ್ಯ ಅಧಿಕಾರಿಗಳು ನೀವೇನು ಹೇಳ್ತೀರಪ್ಪ? ದಯವಿಟ್ಟು ಅದಕ್ಕೆ ಒಂದು ಹೇಳಿ, ಅದು ಏನು ಪರಿಹಾರ, ಏನು ಕತೆ ಇದಕ್ಕೆ, ಹಂದಿಗಳಿಂದ ಏನು ಯಾವ ಥರ ನಾವು ರಕ್ಷಣೆಯನ್ನು ಪಡಿಬೇಕು ಅಂತೇಳಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಎಲ್ರಿಗೂ ತಲುಪಲಿ. ಇದಕ್ಕೆ ಏನು ಪರಿಹಾರವನ್ನು ಕೊಡ್ತಾರೆ ಅದನ್ನು ಕೊಡಲಿ, ಓಕೆನಾ? ಸೊ ವಿಡಿಯೋನ ನೋಡಿದ್ರಲ್ಲ, ಎಸ್, ಹೆಚ್ಚು ಹೆಚ್ಚು ನೀವು ಶೇರ್ ಮಾಡಲೇಬೇಕು ಇದನ್ನು. ಈ ಥರ ಲೂಟಿ ಮಾಡೋರಿಗಂತೂ ದಯವಿಟ್ಟು ಮತವನ್ನು ಕೊಡಬೇಡಿ. ಇದು ಗಮನದಲ್ಲಿರಲಿ. Thank you, thank you for watching my video. Support me.